ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel Vayuputra truck vlogs. ಇವತ್ತಿನ ವ್ಲಾಗ್ಸ್ ಬಂದು ಟ್ರಕ್ ಬಗ್ಗೆ ಅಲ್ಲ. ಆ್ಯಕ್ಚುಲಿ ಇವತ್ತು ನಿನ್ನೆ ರಾತ್ರಿಯಿಂದ ಒಂದು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಅಮ್ಮಂಗೊಂದು ಹೋಟ್ಲ್ ಹಾಕೋಣ ಅಂತ ಹೇಳ್ಬಿಟ್ಟು.
ತಿಳ್ಕೊಂಬಿಸ್ಕೊಂಡು
ಯಾಕಮ್ಮ?
ಯಾರು ನೋಡಿ ನಗಾಡ್ಯಾರತ್ತ.
ಯಾಕೆ?
ಅವೆಲ್ಲ ಹೇಳ್ತಾರ.
ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು ಹೇಳು. ಎಷ್ಟು ಸಖತ್ತಾಗಿ ಮಾಡ್ತದೆ ಅಂದರೆ ನಮ್ಮ ಅಮ್ಮ ಟೇಸ್ಟ್ನ ಯಾವ ಹೋಟೆಲಲ್ಲೂ ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ವೆಜ್ಜಲ್ಲಂತೂ ಭಯಂಕರ ಟೇಸ್ಟು, ನಾನ್ ವೆಜ್ಜಲ್ಲಿ ಚಿಕನ್ ಮಾತ್ರ ಸಖತ್ತಾಗಿ ಮಾಡ್ತದೆ ಚಿಕನ್ ಸಾರು. ನಮ್ಮ ಮನೇಲಿ ನಮ್ಮ ಅಜ್ಜಿ ಕೈ ರುಚಿ ಬಿಟ್ಟರೆ ನೆಕ್ಸ್ಟು ನಮ್ಮ ಅಮ್ಮಂದೇ ಕೈ ರುಚಿ ಜಾಸ್ತಿ ಇಷ್ಟ ಆಗೋದು. ಬಟ್ ನಮ್ಮ ಮನೇಲಿ ಎಲ್ಲ ಸ್ವಲ್ಪ ಗಾಂಚಲಿ ಜಾಸ್ತಿ, ಅರ್ಧಂಬರ್ಧ ತಿಂದುಬಿಡೋದು. ನಮ್ಮ ಅಮ್ಮನೇ ಎಕ್ಸ್ಪೆಷಲಿ ಮಾಡಿರೋ ಅಡುಗೆನ ಅರ್ಧಂಬರ್ಧ ಬಿಡ್ತದೆ ತಿಂದ್ಬಿಟ್ಟು.
ಮುಸ್ಕಂತೀಯ ನೋಡೀಗ.
ಯಾಕಮ್ಮ ಬಿಡ್ತೀಯಾ?
ನಾನೇನು ಬಿಟ್ಟಿಲ್ಲ ನಿಮಗೆ.
ಓ ಹೋಟ್ಲಿಗೆ ಕಣ ಅಂತ ಹೇಳಿದ್ರೆ ನಮ್ಮಮ್ಮ ನೀನು ಗಂಡಸಲ್ವಾ ನೀನು ಮಾಡು ಅಂತೈತೆ. ಅಡುಗೆ ಯಾವತ್ತಿದ್ರು ಹೆಂಗಸ್ರು ಕೈ ರುಚಿನೇ ಜಾಸ್ತಿ ಬರೋದು, ಗಂಡಸ್ರು ಮಾಡ್ತಾರೆ. ಬಟ್ ನಮ್ಮ ಪ್ರೊಫೆಷ್ನಲ್ ಎಲ್ಲ ಹೋಟ್ಲೆಲ್ಲ ನಮ್ಗೆ ಯಾಕೆ ಬರಲ್ಲ. ಸೊ ನಮ್ಮ ಅಮ್ಮಗೆ ಹೇಳ್ತಾ ಇದ್ದೀನಿ ಕೊಡ್ತೀನಿ ಮಾಡಮ್ಮ ಅಂತ ಹೇಳ್ಬಿಟ್ಟು. ಮಾಡ್ತೇನಮ್ಮ? ಯಾಕೆ?
ಹ್ಞೂ, ಕಾಲು ನೋವು.
ಇನ್ನೂ ಮಕ್ಕಳು ಇನ್ನೂ ಮದುವೆ ಮಾಡಬೇಕು, ಮೊಮ್ಮಕ್ಕಳು ನೋಡಬೇಕು.
ಹ್ಞೂ,
ಈಗಲೇ ಕೈ ನೋವು, ಕಾಲು ನೋವು, ತಲೆನೋವು ಅಂದರೆ ಹೆಂಗೆ?
ಎಲ್ಲ ನಂಗೆ ಶಕ್ತಿ ಇದ್ದಿಲ್ಲ, ಶಕ್ತಿ ಇಲ್ಲ,
ಶಕ್ತಿ
ಶಕ್ತಿ ಇಲ್ಲ ನಂಗೆ ಜಾಸ್ತಿ, ರಕ್ತ ಕಮ್ಮಿ.
ಎಲ್ಲ ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ಈ ನಾವು ಹೆಂಗೆ ಅಂದರೆ ನೈನ್ಟೀನ್ ಕಿಡ್ಸು ಒಂಥರ ಎಲ್ಲ ನೋಡ್ಕೊಂಡು ತಲೆಗೆ ತುಂಬ್ಕೊಂಡು ಸುಮ್ಮನೆ ಸುಮ್ಮನೆ ಬಿಡ್ಬೇಕಷ್ಟೇ, ಅನ್ಭವ್ಸೋಕ್ಕಂತೂ ಆಗಲ್ಲ. ನಮ್ಮ ವಡುಂಗೆ ಫೋನ್ ಮಾಡಿದೆ, ಫೋನಂತೂ ಎತ್ತಲಿಲ್ಲ ಅವನು. ಹಾಗೆ ಅವನೇ ರಿಟರ್ನ್ ಮಾಡ್ತಾನ ಅಂತ ವೆಯ್ಟ್ ಮಾಡ್ತಿದ್ದೆ. ನೋಡಿ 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 ಸಾಕಾಗೋಯ್ತು, ಅವನಂತೂ ಮಾಡಲಿಲ್ಲ. ಸೊ ನಾನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಫೋನ್ ಅವನಿಗೆ.
ತೆಗೆದುಕೊಳ್ಳಬೇಡಿ.
ಇವಾಗ ಇವಾಗ ಇವ್ರದ್ದು ಮಾತ್ರ ಹೆವಿ ಟಾರ್ಚರ್ ಆಗ್ಬಿಟ್ಟೈತೆ.
ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ.
ಕೇಳಿ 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 ನಮಗೆ ಬೇಸರ ತೊಗೊಬಿಟ್ಟೈತೆ, ಬಾಯಟ್ ಆಗ್ಬಿಟ್ಟೈತೆ ಒಂಥರ ಮಗ್ಗಿ ಹೇಳ್ದಂಗೆ.
ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಜಾರಿ ಮಾಡಲಾಗಿದೆ. ಸಾಮಾಜಿಕ ಮಾಧ್ಯಮ.
ಹಲೋ.
ವೆಂಕಟೇಶ್ ಅವರೇ,
ಬಸ್ ಹೇಳಿ ಬಸ್.
ಎಲ್ಲಿದ್ಯೋ?
ಬೆಳಗ್ಗೆ
ನನ್ನ ಮಗನ ಫೋನ್ ಎತ್ತುತ್ತೆ ಅಲ್ವಲ್ಲ ಬೆಳಗ್ಗಿಂದ?
ಬೆಳಗ್ಗೆಯಿಂದ ನಾ
ಹಾಂ,
ಇಲ್ಲೇ ದೇವಸ್ಥಾನಕ್ಕೆ ಬಂದೆ ಕಣ.
ಯಾವ ದೇವಸ್ಥಾನನಪ್ಪ?
ಆಂಜನೇಯ ಸ್ವಾಮಿ.
ನನ್ನೇ ಕರ್ಕೊಂಡಂಗೆ ಹೋಗಿದ್ಯಾ?
ಹಾ, ಇಲ್ಲ, ಲೋಡ್ಗೆ ಹೋಗಿದ್ಯಾ ಅನ್ಕಂಡೆ ಕಣಲಿ, ನನ್ಗೇನ್ ಗೊತ್ತು ನಿನ್ ಮನೇಲೇ ಇದೆಯಾ ಅಂತ.
ನನ್ನೇ ಕರೀದೆ ಹೋಗಿದ್ಯಲ್ಲೋ? ಹೌದಾ?
ಹ್ಮ್.
ಇವಾಗ ಏನು ಮಾಡ್ತಾ ಇದೆಯಾ ಅಲ್ಲಿ?
ಬಂದೇ ತಡೆ, ಮುಗಿಸ್ಕೊಂಡು ಒಂದ್ ಹತ್ತು ನಿಮಿಷ ದರ್ಶನ ಮಾಡ್ಕೊಂಡು.
ಇನ್ನೂ ಟೆನ್ ಮಿನಿಟ್ಸು.
ಹ್ಮ್, ಯಾಕೆ ಟೀ ಕುಡಿಬೇಕಾ?
ಏ ಅಲ್ಲಿ ಕೊರಿಯರ್ ಮಾಡ್ಬೇಕಂಡು ಬರಲ್ಲೇ.
ನೀನು ಹೋಗಿ ಬರೋಗು. ಈಗ ಹೋಗಿ ಬರೋಗು ದೇವಸ್ಥಾನಕ್ಕೆ.
ಹ್ಮ್, ಸರಿ, ಮುಗಿಸ್ಕೊ.
ಬಂದ್ ಫೋನ್ ಹಾಕ್ತೀನಿ ನಿಮ್ ಮನೆ ಹತ್ರ.
ಹೋಗಿ ಬರೋಕೆ ಅವನ ಜೊತೆ.
ಸರಿ ಸರಿ, ಬೇಗ ಬಾ. ಅವನು ಆಲ್ರೆಡಿ ಹೋಗಿ ಬರ್ತಾವನೆ.
ಮೊದಲೇ ಫೋನ್ ಮಾಡ್ಕೊಂಡು ಹೋಗಕ್ಕೆ ನಿಂಗೆ ಊರೆಲ್ಲರಿಗೂ ಮಾಡ್ಕೊಂಡು ಬೇಕಿಲ್ದವ್ರಿಗೆಲ್ಲ ಬೇಕಿಲ್ದವ್ರಿಗೆಲ್ಲ ಕುಯ್ತಾ ಇರ್ತೀವಿ ಗಂಟು ಕಟ್ಲೆನ.
ನನ್ನ ಮಗ ಬರಲಿಲ್ಲ. ಹೌದಾ ಹೌದಾ ಹೌದಾ?
ಇಲ್ಲ. ಏ ತೆಗಿಯತ್ತ.
ಏಯ್ ಮಂಗಮ್ಮ,
ಹೊಡ್ದಾಕ್ತೀನಿ ಈಗ ಬಾಲಾಜಿ.
ಹೊಡಿ ನೋಡೋಣ.
ಚಿಕ್ಕ ವಯಸ್ಸಲ್ಲಿ ನೋಡಿದ್ದ
ಇವಾಗ ಹೊಡಿ ನೋಡೋಣ.
ಕೊಡ್ತಿದ್ದ ಪಟಾಕಿ ಹಚ್ಕೊಂಡಿದ್ದಲ್ಲ, ಕೊಟ್ಟಿದ್ದು ನೋಡಿದ್ದೇನು ಕಡ್ಡಿಲಿ.
ಇವಾಗ ಇವಾಗ ಹೊಡಿ ನೋಡೋಣ. ಇವಾಗ ಇವಾಗ ಹೊಡಿ ನೋಡೋಣ.
ಹೊಡಿತೀನಿ. ಓ, ಇವನೇ ದೊಡ್ಡ ಮನ್ಸಾಗ್ಬಿಟ್ಟವನಲ್ಲ, ಅದಕ್ಕೆ ಏನು ಹೊಡಕ್ಕಲ್ಲ ಅನ್ಕೊಬಿಟ್ಟವನು.
ಹೊಡಿ ನೋಡೋಣ. ಒಂದೇಟು ಹೊಡಿ, ಒಂದೇ ಒಂದೇಟು.
ಈಗ ಹೊಡ್ದೆ ಹೊಡ್ದೆ ಹೊಡ್ದೆ.
ಕೈಯಲ್ಲಿ ಈ ಇರುವೆ ಕಚ್ಚಿದಂಗೆಲ್ಲ ಹೊಡೆಯೋದು, ಮುರಿದೋಗ್ಬೇಕು, ಹಂಗ್ ಹೊಡಿಬೇಕು.
ಅಯ್ಯೋ, ನಂಗೆ ಅಷ್ಟು ಶಕ್ತಿ ಇಲ್ಲ.
ನಿನಗೆ ಇಲ್ಲ ಅನ್ನೋ ಶಕ್ತಿ.
ಹ್ಞೂ ಹ್ಞೂ ನಾನು ಕ್ಲೀನಾಗಿ ಊಟ ಮಾಡಿದ್ದೀನಿ, ನಿಮ್ಮ ಥರ ಅಲ್ಲ.
ಅಲ್ಲ, ಇವತ್ತೇನೋ ವಿಡಿಯೋ ಮಾಡಿದ್ಕೆ ವಿಡಿಯೋದಲ್ಲಿ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಊಟ ಮಾಡಿದ್ದೀನಿ ಅಂತ ತೋರಿಸ್ತಾ ಇದೀಯ.
ಹ್ಞೂ ಡೈಲಿ ನಾನು ಊಟ ಮಾಡುವಾಗ ಬಾರಿ ನೋಡ್ಕೊ.
ಹಾಂ, ಓ, ನಾನು ಇಲ್ಲೇ ನೋಡ್ಕೊಂಡು ಕುತ್ಕೊಂತೀನಿ, ಮಾಡೋ ಕೆಲ್ಸ ಇಲ್ಲ ನನಗೇನು.
ಇನ್ಯಾರು ಗೊತ್ತಿ.
ಕೆಲಸ ಮಾಡೋದು ಬಿಟ್ಬಿಟ್ಟು ನೀನು ಊಟ ಮಾಡ್ತೀಯ ಇಲ್ವಾ ಅನ್ನೋ ನೋಡ್ರೆ ಕುತ್ಕೊಳ್ಳಿ.
ನೋಡು, ಇವೆಲ್ಲ ಬೇಕಿಲ್ದವೆಲ್ಲ ಏನಾರು ವೀಡಿಯೋ ಮಾಡಿ ಹಾಕದೆ ಬಯಸ್ಕೊತೇನೆ ಸರಿಯಾಗಿ.
ಹಾಂ, ಎತ್ತು ಬಿಡ್ತೀನಿ.
ಏಯ್ ಬಿಟ್ಬೇಡ.
ಕಷ್ಟ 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 ಹಾಕ್ಬೇಕಾ?
ಹ್ಞೂ, ತುಂಬ ಇಂಟ್ರೆಸ್ಟ್ ಆಗಿರೋಂಥವ್ರೆ ನೋಡ್ತಾರೆ. ಮನೆಯವ್ ಯಾರು ನೋಡ್ತಾರೆ? ಮನೆಗೆ ಎಲ್ಲರ ಮನೆಗೂ ಇದ್ದಿದ್ದೆ.
ಸುಖವಾಗಿರೋ ಹಾಕ್ಬೇಕಪ್ಪ, ಬರೀ ಕಷ್ಟನೇ ಹಾಕೊಂಬಂದ್ರೆ ಹೆಂಗೆ?
ಹ್ಞೂ, ಯಾರು ನೋಡ್ತಾರೆ?
ಯಾಕೆ ನೋಡಲ್ಲ ನಮ್ಮ ಬಾಯ್ಸ್, ನಮ್ಮ ಗರ್ಲ್ಸ್ ನೋಡ್ತಾರೆ. ಆ್ಯಕ್ಚುಲಿ ಮೇಯ್ನ್ ಮ್ಯಾಟ್ರ್ ಏನಪ್ಪ ಅಂದರೆ, ನಾನು ರಾತ್ರಿ ಯಾಕಪ್ಪ ಎದ್ದಿದ್ದೆ ಅಂದರೆ, ಸೆಲ್ಫ್ ನನಗೋಸ್ಕರ ನಾನೊಂದು ಬೈಕ್ ತೊಗೊಳಕ್ಕಾಯ್ತಲ್ಲ, ಅದನ್ನು ಯೋಚನೆ ಮಾಡಿ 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 ಸಾಕಾಗೋಯ್ತು ನನಗೆ. ಇವಾಗ ಹೆಂಗಾಗಿದೆ ಅಂದರೆ, ಇನ್ನೊಂದು ಲಾರಿ ಬೇಕಾದ್ರೂ ಹಾಕಿ ಮೇಂಟೈನ್ ಮಾಡ್ಬೋದು, ಬೈಕ್ ತೊಗೊಳ್ಳೋ ಕೆಪಾಸಿಟಿ ಎಲ್ಲ ಇಲ್ಲ. ಇದ್ದರೂ ತಗೊಳಕ್ಕಾಗಲ್ಲ ನಾನು. ಯಾಕಪ್ಪ ಅಂದರೆ ಏನು ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಎಲ್ಲ ಹುಡುಗರ್ದೆಲ್ಲ ಗಾಡಿಗಳಿಲ್ಲೇ ಸಿಗ್ತಾವೆ ಓಡಾಡಬೇಕು ಅಂದರೆ. ಸೊ ಹಾಗಾಗಿ ನನಗೇನು ಬೈಕ್ದೇನು ಇಂಟ್ರೆಸ್ಟ್ ಇಲ್ಲ. ಆದ್ರೂ ರಾತ್ರಿ ಯೋಚನೆ ಮಾಡಿದ್ದು, ಒಂದು ತಾಳಕ್ಕಾಗಲ್ವಾ, ತಗೊಳಕ್ಕಾಗಲ್ವಾ, ತೊಗೊಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡು ರಾತ್ರಿ ಎಲ್ಲ ಕೂತಿದ್ದೆ. ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ನಾನು ಮಲ್ಕೊಂಡಾಗ. ಸೊ ಹಾಗಾಗಿ ಸ್ವಲ್ಪ ತಲೆ ಕೊರಿತಾ ಇದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಇದೆ. ಪ್ಲ್ಯಾನಿಂಗ್ ಎಲ್ಲ ಮಾಡಾದಮೇಲೆ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಮ್ಮ ವಡ ಬರ್ತಾನೆ, ವಡ ಬಂದಮೇಲೆ ನಾವು ಕೊರಿಯರ್ ಮಾಡೋಕೆ ಹೋಗ್ಬೇಕು. ಗಾಡಿಗಳದ್ದು ತುಂಬ ಇದೆ ಕೊರಿಯರ್ಗಳು. ಸೊ ಅವೆಲ್ಲ ನಾವು ಕೊರಿಯರ್ ಮಾಡಿದ್ರೇ ರಿಸೀವ್ಡ್ ಬ್ಯಾಲೆನ್ಸ್ ಬಾಯ್ ಸುಮಾರು ನೈಂಟಿ ಪರ್ಸೆಂಟ್ ಬರೋಲ್ಲ ರಿಸೀವ್ಡು, ಯಾವುದೋ ಒಂದು ಎರಡು ಬರ್ಬೋದು. ಸೊ ಹಾಗಾಗಿ ಇರೋವೆಲ್ಲ ಕೊರಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ಕೊರಿಯರೆಲ್ಲ ಇದೆ ನನ್ನ ಬ್ಯಾಗಲ್ಲಿ, ತೊಗೊಂಡೋಗಿ ಕೊರಿಯರ್ ಮಾಡಬೇಕು. ಸೊ ವಡ ಬರಲಿ, ಇಬ್ಬರು ಜೊತೆಗೆ ಹೋಗ್ಬಿಟ್ಟು ಕೊರಿಯರ್ ಮಾಡಿ ಬರ್ತೀವಿ. ಏನು ಪ್ರಯೋಜನ ಹೇಳು ನನಗೆ?
ತುಂಬ ಪ್ರಯೋಜನ ಇದೆ.
ಅದೇ ಏನು ಅಂತ ಹೇಳು.
ಪೇನ್ ಒಳ್ಳೇದ,
ಜಾಯಿಂಟ್ ಪೈನ್ಗೆ ಯಾರು ಹೇಳಿದ್ದು ನಿಂಗೆ ಜಾಯಿಂಟ್ ಪೈನ್ಗೆ ಒಳ್ಳೇದು ಅಂತ?
ಒಳ್ಳೇದು,
ನಾನು ಆ್ಯಪಲ್ ತಿನ್ನಲ್ಲ,
ಎನರ್ಜಿ ಕೊಡುತ್ತೆ. ಮುಂಚಿನ
ಕಾಸು ಕೊಡುತ್ತೆ ತಿಂತೀನಿ.
ಕೊಡಂತವ
ಆಮೇಲೆ
ಒಂದು ದುಡಿಯೋದಲ್ಲ ನಿಂಗೆ.
ಇನ್ನೇನು ತಗೊಳ್ಳೋದು ಇದೆಯಾ? ಡಾಕ್ಟರ್ ಶಾಪಲ್ಲಿ ಇದ್ದಂಗೆ ಐತಲ್ಲ. ಆಮೇಲೆ ಇನ್ನೇನು ಕೊಳ್ಳೋದು?
ನರ ನರ ಬಗ್ಗೆ ಒಳ್ಳೇದ, ಮೆದ್ಲಿಗೆ ಒಳ್ಳೇದ,
ಮದ್ದಿಗೆ. ಹ್ಞೂ ಆಮೇಲೆ
ಶಕ್ತಿ
ಮತ್ತು ತಿಂದ್ಬಿಟ್ಟೆ ಶಕ್ತಿ ಇಲ್ಲ ನನಗೆ ಹೊಡೆಯೋಕ್ಕೆ ಅಂತೀಯ?
ಬರಲಿ ಅಂತ
ಹ್ಞೂ
ಇಟ್ಕೊಳ.
ಭಾಳ
ಚಿನ್ನ ಸುಮ್ಮನೆ
ಸಾಕು.
ಹೇಳ್ದಷ್ಟು ಕೇಳ.
ಹ್ಞೂ ಈ ನನ್ನ ಮಕ್ಕಳು ಕೊಡೋದು ನಾಲ್ಕು ಪೀಸ್ ಕಬಾಬು, ಮೂರು ಪೀಸ್ ಈ ನನ್ನ ಮಗನೇ ತಿಂದ್ಬಿಟ್ಟು
ಹ್ಞೂ ಹ್ಞೂ ಹಿಂಗಂತ. ಹ್ಞೂ ಹ್ಞೂ
ಹಂಗೆ ನೀನು ಕಟ್ ಮಾಡ್ಕೊ ಬಂದಿದ್ದು ನಾಲ್ಕೈದು ಪೀಸು, ಅದ್ರಲ್ಲಿ ಮೂರು ಪೀಸ್ ನಾನೇ ತಿಂದ್ಬಿಟ್ರೆ ಹ್ಞೂ ಬೇಡಮ್ಮ, ನನಗೆ ಬೇಡ.
ಹ್ಞೂ ಕ್ವಾ ಮತ್ತೆ ತಿನ್ನೋರು ನೋಡು ಹೊಟ್ಟೆ ಹುರ್ಕೋಬಾರ್ದು.
ನಾನೇ ಕೊಟ್ಟವ್ರು ಕಣಮ್ಮ, ನಿಂಗೆ ತಿನ್ಬೇಡ ಅಂತ ಹೇಳಿದ್ನ ನಾನು ಇವಾಗ?
ಮತ್ತೆ ಆ ಕಬಾಬ್ ಸ್ಟೋರಿ ಹಂಗೆ ಕಟ್ಟಿ
ಹೊಟ್ಟೆ ಕ ನೀನು ಕಬಾಬ್ ತಿನ್ನಲ್ವಲ್ಲ ಅದಕ್ಕೆ.
ಎಷ್ಟು ತಾರೀಕು ಕನ್ಕಾಸಲ್ಲ ಅದೇನು ಮಾಡ, ಅದೇನು ಒಂದ ಎರಡ ಏನೋ ಕಾಣುತ್ತಾ ಇಲ್ಲ.
ನಮ್ಮಮ್ಮ ಪ್ಯೂರ್ ವೆಜಿಟೇರಿಯನ್. ಕಣ್ ಕಾಣಿಸ್ತಾ ಇಲ್ವಾ?
ಹಿಂಗೆ ದೊಡ್ಡದಾಗಿ ಬರ್ಬೇಕಾ ಯಾವ ಟೈಮ್ ಬಂದಂಗ ಅದ್ಯಾಕೆ ಇಷ್ಟು ಬಂದವೆ
ಇದೇನಮ್ಮ ಮಾರ್ಚ್ ಒಂದನೇ ತಾರೀಕು ಇಟ್ಕೊಂಡಿದ್ಯಲ್ಲಮ್ಮ, ಇನ್ನೂ ಫೆಬ್ರವರಿನೇ ಆಗಿಲ್ಲ.
ಲೇ? ಇಕ್ಕದು ಏನು ಆಗೈತಲೇ.
ಓ ಮಾರ್ಚ್ ಒಂದನೇ ತಾರೀಕು, ಮಾರ್ಚ್ ಒಂದನೇ ತಾರೀಕ ಅಲ್ವಲ್ಲ?
ಫೆಬ್ರವರಿ ಇವತ್ತು ಹದಿನೆಂಟು ಎಂಟು.
ಏ ಅಲ್ಲ ಗೈಸ್, ಇದ್ರ ನೋಡಿ ಮಾರ್ಚ್ ಒಂದನೇ ತಾರೀಕು ಸಾಟರ್ಡೆ ತೋರಿಸ್ತೈತೆ. ಒಟ್ಟಿನಲ್ಲಿ ಇವತ್ತು ಸಾಟರ್ಡೆ ಮತ್ತು ಮಾರ್ಚ್ ಒಂದನೇ ತಾರೀಕು ತೋರಿಸ್ತಾ ಇದೆ. ಚೇಂಜ್ ಮಾಡ್ಬೇಕು ನಮ್ಮ ಅಮ್ಮಂದ್ರಲ್ಲಿ. ಅದೇನೋ ನಿಮ್ಮ ಭಾಷೆಯಲ್ಲಿ ಗಾದೆ ಐತೆ ಗೊತ್ತಾ? ಏನು ಹೇಳು ಗಾದೆ? ಹಾಂ ಗಾದೆ ಗಾದೆ ಹೇಳಮ್ಮ, ನಿಂಗೆ ಯಾವ ಗಾದೆ ಗೊತ್ತು ಹೇಳಮ್ಮ.
ಏ ಹೋತ ನಂಗೆ ಗೊತ್ತಿಲ್ಲಪ್ಪ.
ಗಾದೆ ಗೊತ್ತಿಲ್ವಾ? ಇವೆಲ್ಲ ಸುಳ್ಳು ಹೇಳ್ಬಾರ್ದು.
ಸದಾರಾಮಂಗ ಅದೇ ಜ್ಞಾನ ಅಂತ,
ಏನೇನು
ಸದಾರಾಮಂಗ ಅದೇ ಜ್ಞಾನ.
ಸದಾಶಿವನ್ ಗಾದೆ. ಆ್ಯಕ್ಚುಲಿ ನಮ್ಮ ಅಮ್ಮನಿಗೆ ಫೋನ್ ಕೊಟ್ಟಿದ್ದು ನಾನೇನೆ. ಇದು ಯಾವಾಗ ಅಂದರೆ ನಂದು ಇನ್ನೊಂದು M I ten T pro phone ಬಿಸಿಲಲ್ಲಿ ಎರಡನೇ ಟ್ರಿಪ್ಪು ಗೋವಾಗೆ ಹೋಗ್ಬೇಕಾರೆ ಡಿಸ್ಪ್ಲೇದು ಲೈನ್ ಬಂದ್ಬಿಟ್ಟು ಡಿಸ್ಪ್ಲೇ ಹೊಂಟೋಯ್ತು, ಮದರ್ ಬೋರ್ಡೇ ಪುಡಿ ಪುಡಿ ಆಗೋಯ್ತು, ಅದು ಏನು ಸಿಗಲಿಲ್ಲ ನನ್ನ ಫೋನು. ಆ ಟೈಮಲ್ಲಿ ನನಗೆ ಯೂಸ್ ಮಾಡೋಕ್ಕೆ ಗೋವಾದಲ್ಲಿ ಆ್ಯಕ್ಚುಲಿ ಅದಾಗಿದ್ದು. ಸೊ ಯೂಸ್ ಮಾಡೋಕ್ಕೆ ಯಾವುದು ಫೋನ್ ಇಲ್ಲ ಅಂತ ಹೇಳಿದಾಗ ಅಲ್ಲೇ ಗೋವಾದಲ್ಲಿ ತಂದಿದ್ದು ಫೋನ್ ಇದು. ಎಷ್ಟೋ ಮೂರು ವರ್ಷದಿಂದ ತೊಗೊಂಡಿದ್ದು ಫೋನ್ ಇದು.
ಯಾವುದಿದು? ಓಪೋ ಎ ಒನ್ನ ಎ ಟುನ ಯಾವುದೋ ಇರಬೇಕಿದು. ಸೊ ಆ ಫೋನು ಹತ್ತು ಸಾವಿರಕ್ಕೆ, ಹತ್ತೂವರೆ ಸಾವಿರಕ್ಕೇನೋ ತಗೊಂಡಿದ್ದೆ. ಇವಾಗ ಆಲ್ಮೋಸ್ಟ್ ಆವಾಗಲೇ ನಮ್ಮ ಅಮ್ಮಂಗೆ ಕೊಟ್ಬಿಟ್ಟೆ. ಎಷ್ಟು ತಗೊಂಡು ಒಂದು ವಾರ ಏನೋ ಯೂಸ್ ಮಾಡಿದೆ ಅಲ್ವೇ ನಮ್ಮ ಇದನ್ನು?
ಹ್ಞೂ, ಹೊಡ್ದಾಕೆಲ್ಲ ಕೊಟ್ಟಿದ್ದು. ಹ್ಞೂ,
ವಾರದಾಗ ಬದನೆಕಾಯಿ ಹೊಡ್ದಾಕಿರ್ಲಿಲ್ಲ.
ಸುಮ್ಮನೆ ಇದ್ರೆ ಸರಿ ನೋಡ, ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಒಡೆಗೆ ಕೊಟ್ಟವನೆ.
ಅದು ಟೆಂಪರ್ ಗ್ಲಾಸ್ ಹೊಡೆದಾಗಿರೋದು ಕಣವ.
ಹೌದು,
ಇನ್ನೂರು ರೂಪಾಯಿ ಟೆಂಪರ್ ಗ್ಲಾಸ್ ಹಾಕ್ಸ್ಕೊಳಕ್ಕಲ್ವಾ?
ಹಾಕ್ಸ್ಕೊಡು, ಹಾಕ್ಸ್ಕೊಡಲೇ.
ಅದು ಬಿಟ್ಟಿಯ ಕೊಟ್ಟಿರೋ ಫೋನು.
ನಿನ್ ಕಷ್ಟಪಟ್ಟು ಎತ್ತು ಸಾಕ್ಲಿವೇನೋ?
ಬಿಟ್ಟಿಯ ಫೋನ್ ಕೊಟ್ಟಿರೋದಲ್ಲದೆ ನಿನಗೆ
ಏಯ್, ಯಾ ಯಾರು ಉಪಕಾರ ಕೊಟ್ಟಿದ್ಯಾ? ನಿನ್ನ ಸಾಕ್ಲಿಲ್ವ ನಾನು ಎತ್ತೋ ಹೊತ್ತು?
ಸಾಕ್ಬಿಟ್ರೆ
ಅದಕ್ಕೆ ತಾಯಿಗೆ ಅಷ್ಟು ಮಾಡೋಕ್ಕಲ್ವ ನಿನ್ನ ಕೈಲಿ?
ಅದಕ್ಕೆ ಹತ್ತು ಸಾವಿರ ಫೋನ್ ಕೊಟ್ಟಿದ್ದೆ, ನೂರು ರೂಪಾಯಿ ಡಿಸ್ಪ್ಲೇ ಹಾಸ್ಕೊಳಕ್ಕಲ್ವ ನನಗೆ?
ಹ್ಞೂ, ಹಾಕ್ಸು ಅದನ್ನು,
ಟೆಂಪರ್ ಗ್ಲಾಸು ಡಿಸ್ಪ್ಲೇನೂ ಅಲ್ಲ.
ಅದು ಹಾಕ್ಸು.
ನೋಡಿ ನಮ್ಮ ಫ್ಯಾಮಿಲಿ ಫೋಟೋ ಚಿಕ್ಕ ವಯಸ್ಸಲ್ಲಿ. ಚಿಕ್ಕ ವಯಸ್ಸೇನಿಲ್ಲ, ಒಂದು ಐದಾರು ವರ್ಷದಿಂದ ಅನ್ಸುತ್ತೆ ಇದು. ಅದೇ ನಮ್ಮದು ಎಲ್ ಪಿ ಗಾಡಿ, ಇದೇ ನನ್ನ ಬೈಕು, ಪ್ರಥಮ ಗಿಫ್ಟು ಜಿಕ್ಸರ್ ಎಸ್ ಎಫ್ ಅಂತ.
ಮಂತ್ರಾಲಯಕ್ಕೆ ಹೋಯ್ತಿ ಅಂತ ಅನ್ಕೊಂಡು ಹೋಗೋಕ್ಕಾಗಲ್ಲ ಮತ್ತೆ.
ಮಂತ್ರಾಲಯಕ್ಕೆ ಹಾಂ
ಸುಮ್ಮನೆ ಹೋಗ್ಬೇಕು.
ಹೊರಟ್ಬಿಡು, ಮೆಜೆಸ್ಟಿಕ್ ಹೋಗಿ ಟ್ರೈನು ಹತ್ಕೊಂಡು ಹೊಂಟ್ಬಿಡುತ್ತೆ.
ಯಾರು ತೋರ್ಸೋರಿಲ್ಲ, ಅಲ್ಲಿ ಗೊತ್ತಾಗಲ್ಲ ಹೇಳು.
ಹೋಗು, ಮಗ್ಳಿಗೆ ಮಗ್ಳನ್ನ ಕರ್ಕೊಂಡು ಹೋಗು.
ಬುಕ್ ಮಾಡಬೇಕು, ಟ್ರೈನ್ ಬುಕ್ ಮಾಡಿಕೊಡು.
ಹ್ಞೂ, ಬುಕ್ ಮಾಡ್ಕೊಂಡು ಹೋಗ್ರಿ. ಬುಕ್ ಮಾಡ್ಕೊಡ್ತೀನಿ, ಹೋಗ್ಬಿಡು.
ಆಯಿತು, ಮಾಡಿಕೊಡು.
ಹಾಂ, ಮತ್ತೆ ವಾಪಸ್ ಬರೋಕ್ಕೆ ಏನು ಮಾಡ್ತೀಯ?
ಬುಕ್ ಮಾಡಿ ಇಲ್ಲಿಂದ ತಿರ್ಗಾ ತಿಂದ.
ಹತ್ತಕ್ಕೆ ಬರ್ತದ? ಎಲ್ಲೋಗಿ ಎಲ್ಲಿ ಹತ್ತಬೇಕು ಅಂತ ಗೊತ್ತಾ?
ಅಯ್ಯ, ಕಣ್ಕೊಡ್ರದೇನು ಬೈಕೊಡ.
ಬಾಯಲ್ಲಿ ಏನಂತ ಕೇಳ್ತೀಯ?
ಏ, ಬೆಂಗಳೂರು ಕಡೆಗೆ ಹೋಗೋ ಟ್ರೈನ್ ಎಲ್ಲಪ್ಪ ಇರೋದು ಅಂದರೆ ಹೇಳ್ತಾರೆ.
ಅಲ್ಲ, ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಾರೆ ಏನಂತ ಕೇಳ್ತೀಯ?
ಮಂತ್ರಾಲಯಕ್ಕೆ ಹೋಗೋ ಟ್ರೈನ್ ಯಾವುದು ಅಂತ ಕೇಳಿದ್ರೆ ಹೇಳ್ತಾರೆ.
ಯಾರು ಹೇಳ್ತಾರೆ ಹೇಳು, ಯಾರಿಗೆ ಗೊತ್ತಿರ್ತದೆ? ಅಲ್ಲ, ಅವೇನು ಮೆಜೆಸ್ಟಿಕಲ್ಲಿ ಬಸ್ ನಿಂತ್ಕೊಂಡಿರ್ತಾವಲ್ಲ ಲೈನಿಗೆ, ಈ ಡಿಪೋ ಅಲ್ಲ ಆ ಡಿಪೋಗೆ ಹೋಗ್ರಿ ಅಂತಿರ್ತಲ್ಲ.
ಹ್ಞೂ, ರಾಘವೇಂದ್ರ ಸ್ವಾಮಿ ಇಲ್ವಾ? ಕರ್ಸ್ಕೊತಾರೆ ಹೇಳು, ಕರ್ಕೊಂತಾರೆ. ಬರ್ಕೊಂಡು ಕೊಟ್ರು ಅವರು.
ಬುತ್ತ ಫೋನ್ ಮಾಡ್ತಾನೆ, ಹೇಳ.
ಹ್ಞೂ, ನಾಲ್ಕು ಸೆಟ್ಟು.
ಮಲಗುತ್ತ ಕೆಳಗಡೆ ಇದ್ದೀನಿ.
ಹ್ಞೂ, ಸರಿ ಕಣಪ್ಪ, ನಾನೇ ತಗೊಂಡು ಕೊಟ್ಟಿದ್ದೀನಿ.
ಬಂದೇ ಇರು.
ಸುಮಿತ್ರಾ
ಸೊ ನಮ್ಮ ಒಡವು ಹಾಂ
ಒಂದು ತೆಂಗಿನಕಾಯಿ ಬರ್ತಾರೆ ದಪ್ಪ ದಪ್ಪ.
ಕೊರಿಯರು ಒಂದು ಎರಡು ಎರಡು ಕೊರಿಯರ್ ಇದ್ದಾವೆ, ಮಾಡ್ಬಿಟ್ಟು ಬರೋಣ. ನಮ್ಮ ಭೂತ ಅವ್ರು ವೆಯ್ಟ್ ಮಾಡ್ತಾರೆ, ಬನ್ನಿ ಹೋಗೋಣ. ಉಯ್, ಏನು ಮಾಡ್ತಾ ಇದೆಯಾ?
ಏನದು?
ಏನಿದು ಫೋನ್ ಇದು? ಏನಂತಾರೆ ನಿಮ್ಮ ಕಡೆಗಿದ್ದನ? ಹಾಂ, ಏನಂತಾರೆ? ಆಚೆ ಹೆಂಗೆ ಬಂದಿದ್ಯಾ? ಒಳಕ್ಕೆ ಹೋಗು, ಒಳಕ್ಕೆ ಹೋಗು. ತಾತ ಇದ್ದಾರಾ? ಏನ್ರಿ ವೆಂಕಟೇಶ್?
ಅಂತ ವಿಡಿಯೋ ಮಾಡ್ತಿದ್ಯಾ?
ಏನೋಪ್ಪ ಭಕ್ತಿ ಜಾಸ್ತಿ ಹೊಟ್ಟೈತಲ್ಲ ದೇವ್ರ ಮೇಲೆ ನಿಂಗೆ ಇವತ್ತು.
ಹೊಡ್ತಾ ಇದೆಯಾ ಆಗ್ಲೇ? ಏ ಜನಗಳ ಮೇಲೆ ಇಲ್ಲ, ಅದಕ್ಕೆ
ಜನ್ ಜನಗಳ ಮೇಲಿಲ್ಲ.
ಭಕ್ತಿ ಹೋಯ್ತು ಜನಗಳ ಮೇಲೆ, ದೇವ್ರ ಮೇಲೆ ಬಂದೈತಿ ಭಕ್ತಿ.
ಏನು ಭಕ್ತಿ?
ಹ್ಞೂ ಆಯ್ತಲ್ಲಿ, ಇನ್ನು ನಾನು ನಾಷ್ಟ ಬೇರೆ ಮಾಡಿ
ನಾಷ್ಟ ಮಾಡಿಲ್ವೇನೋ ಯಾಕೋ? ದೇವ್ರು ಹೊಟ್ಟೆಸ್ಕೊಂಡ್ ಬಾ ಅಂತ ಹೇಳೋ ನನಗೆ. ಹೆಂಗೆ ಹೆಂಗೆ ಎದ್ದಿದ್ ಲೇಟು?
ಕೆಲಸ ನೆನೆ ಲೇಟ್ ಆಯಿತು, ಅದಕ್ಕೆ ಮಲಗಿದ್ದೆ.
ಹಾಂ
ಅದಾದ್ಮೇಲೆ ಸೀದಾ ದೇವಸ್ಥಾನ ದೇವಸ್ಥಾನ ಮುಗಿಸ್ಕೊಂಡು ನಿಮ್ಮ ಮನೆಗೆ ಬರ್ತಾ ಇರೋದು ಈಗ.
ಹಾಂ ಅಲ್ಲ, ಬೆಳಿಗ್ಗೆ ಹೋಗ್ಬೇಕಾದ್ರೆ ನನಗೂ ಕರ್ದಿದ್ರೆ ಬರ್ತಾ ಇರ್ಲಿವಾ?
ನಂಗೆ ಹೆಂಗೆ ಗೊತ್ತು ನೀನು ಅಲ್ಲೇ ಹೋಗ್ಬಿಟ್ಟಿದ್ಯಾ ಅನ್ಕೊಂಡೆ.
ಡಿ ಟಿ ಡಿ ಸಿ ನಡಿ ನೋಡೋಣ. ಹಾಂ
ಅವ್ನು ಕಾಣ್ತಾನೆ ನೋಡಿ, ಡಿ ಟಿ ಡಿ ಸಿ ಅವನು.
ಹೌದಾ? ಇಲ್ಲ,
ಎಲ್ಲ ಅಲ್ಲೇ ಹತ್ತಿದ್ಯಾ ಏನು ಲಾರಿ ಇವತ್ತು?
ಏನಿದು ಅಪ್ಪ ಹತ್ಕೊ ಬಂದ್ಬಿಟ್ರೆ ರೈಟಲ್ಲಿ ನಾವು ಓದಿದ ಕಾಲೇಜು, ಲೆಫ್ಟಲ್ಲಿ ನಾವು ಓದಿದ ಸ್ಕೂಲು, ಮಧ್ಯದಲ್ಲಿ ಗ್ರೌಂಡು.
ಒಳ್ಳೆ ಗ್ರೌಂಡ್.
D T D C change ಮಾಡ್ಬಿಟ್ಟವ್ರಲ್ಲ ವಡ.
ಓ ನಮ್ಮನ್ನ ಕೊಳೆಯವನ ಹತ್ರ ಹೋದ್ರೆ ನಮ್ಮನ್ನು ನಮ್ಮನ್ನ ಎರಡು ಅವರ್ ಮಾಡ್ತಾನೆ.
ಯಾರತ್ರ ಅವನ ಹತ್ರ ಹೋದ್ರೆ ಅಲ್ಲಿ ಹೋಗೋದ್ ಬೇಡ, ಹಿಂಗ್ ಇದು ಹಿಂಗ್.
ಅವನ ಹತ್ರ ಹೋದ್ರೆ ಎರಡು ಅವರ್ ಮಾಡ್ತಾನೆ, ಹಂಗೆ ಹಿಂಗೆ ಕತೆ ಹೊಡ್. ಎಲ್ಲೇಳು ಅಂತ
ಫೈನಲ್ ಇದು ಯಾವ್ದೋ ಡಿ ಟಿ ಡಿ ಸಿ ಕರ್ಕೊಂಬಂದವನ ಬಡ. ಇಲ್ಲೇ ಡೌನ್ ಡೌನ್ ಅಂತ ಹೇಳ್ಬಿಟ್ಟು ನೋಡು.
ಓಹೋ ಬಸ್
ಬರಿಬೇಕು ಇವತ್ತು ಶಿಷ್ಯ ರೈಟರ್.
ಎಲ್ಲಿಂದ ನಾವು ಮಾಡಬೇಡ ವಿಡಿಯೋ
ಏನಕ್ಕೆ
ಮಾಡ್ಬೇಕಾದ್ರೆ ಮಾಡ.
ಏನೋ ಬಿಡ, ಕಾಲೇಜ್ ಬಿಟ್ರು ಬರೆಯೋದು ಬಿಟ್ಟಿಲ್ವಲ್ಲ ಹೇಳು.
ಹ್ಞೂ ಪೆನ್ ಹಿಡಿದಿದ್ದ ಕೈ ಇನ್ನೇನು ಹೊಡಿಯಲ್ಲ.
ಗನ್ ಹಿಡಿಯಲ್ಲ ಅಂತ
ಮಲ್ಲಿ
ಹೊಡಂಗಿ ಇವತ್ತು full meals
full ಕೊಡ್ಸ್ಯಾ?
D T D C.
Full meals ಕೊಡ್ಸ ತಾಕತ್ತಾಯ್ತಾ?
ಹೋ ತಾಕತ್ತು
ತಿಂತೀಯ ಅಂದ್ರೆ ತಿಂತೀಯ ಗೊತ್ತಿಲ್ಲ, ಹೆಂಗ್ ತಿಂತೀಯ ನೋಡೋಣ ಅಂದ್ರೆ
ದನ ತಿನ್ನಂಗೆ ತಿಂತೀಯ.
ಅರವತ್ತೈದು.
ಇಲ್ಲೇ ಲೋಕಲ್ ಅದು.
ಆ ಕೊಳೆ ನಮಗೆ ಕೊಡಲ್ಲ ದುಡ್ಡು, ಕೊರಿಯರ್ ಮಾಡೋದು ಅದು ಸೇರ್ ಸಾಕು.
ಯಾರು? ಹ್ಞೂ ಬದ್ನೇಕಾಯಿ ಕೊಡ್ತಾರೆ.
ನೆಕ್ಸ್ಟ್ ಟೈಮ್ಗೆ ನಾವು ಕೊರಿಯರ್ ಮಾಡಲ್ವಾ?
ಎಷ್ಟೆಷ್ಟು ಹೊಂಟೋಯ್ತವು ನಮ್ಮ ಇದರಲ್ಲಿ.
ಬಸ್ ಎಷ್ಟೆಷ್ಟೋ ಹೋಗವು ಹೊಂಟೋಯ್ತವೆ, ಇಂಥ ಉಳಿತಾವಲ್ಲ.
ಯಾವ ಇಲ್ಲ ನಮ್ಮ ಒಡ ಎಲ್ಲೋ ಗಾಡಿ ಚೇಂಜ್ ಮಾಡ್ತೀನಿ ಮಾಡ್ತೀನಿ ಅಂತಿದ್ದಲ್ಲೋ, ಯುಗಾದಿಗೆ ಇಳಿಸ್ಬಿಡೋದೆಯಾ?
ಯುಗಾದಿ ಫಿಕ್ಸು. ಯುಗಾದಿ ಇಳಿಸಿರೋ ನಾನು ಮಾತೇ ಆಡ್ಸ್ಬೇಡ.
ಇಳಿಸಿ ಅಲ್ಲಲ್ಲಿ ನೀನು ಇಳಿಸ್ದೇ ಇರೋದಕ್ಕೂ ನಾನು ಮಾತಾಡ್ದೇ ಇರೋದಕ್ಕೂ ಏನೋ ಸಂಬಂಧ?
ಅಲ್ಲ ಗಾಡಿ ಗಾಡಿ ಅಂತ ಕೇಳಕ್ಕೆ ಯುಗಾದಿವರೆಗೂ ತಡ್ಕೋ.
ಯಾವ್ದು ಎಂಟಾರ್ಕಾ?
ಅದಕ್ಕೆ Access one twenty five Suzuki Access.
ಹಾ, Suzuki Access. ಇದು ಹಳೇದು, ಇದು ಹಳೇದು.
ಏ ಇದು ಹಳೆ ಮಾಡ, ಅದು ಹೊಸದು, ಹೊಸ ಇಂಜಿನ್.
ಅದೇ ಅದು ಒಂದು ಹೊಸ ಮಾಡ್ಲು, ಒಂದು ಹಳೆ ಮಾಡ್ಲು, ಎರಡು ನಿಮ್ಮ ಮನೇಲೇ ಇರ್ತದೆ.
ಎರಡು ನಮ್ಮನೇಲೇ ಇರುತ್ತೆ ಬಸ್. ಇಲ್ಲ ಅಂತ ನೀನು ಇಳಿಸಿಲ್ಲ, ಕರೆಕ್ಟಾಗಿ ಇಲ್ಲಿಗೆ ಬಂದಿರೋದಲ್ಲ ಬಸ್ ಅಲ್ವಾ?
ನಾನು ಅದನ್ನೇ ಹೇಳಿದ್ ನಿನಗೆ.
ನಾನು ಅಲ್ಲೇ ಏನಾರ ಇದಾಗುತ್ತೆ ಅನ್ಕೊಂಡೆ. ಗ್ಯಾಪೇ ಕೊಡೋ ನಡೀತಾ
ಅಯ್ಯೋ ದೇವ. ಸಮಾಚಾರ.
ಬಸ್ ಉಂಗ್ರ ಉಂಗ್ರ ಹೆಂಗೈತೆ
ಓ ಬೆಂಕಿ ಬೆಂಕಿ.
ಹೇಳ್ಬೇಕು ನೀನೇ. ದೊಡ್ಡವ್ರು ದೊಡ್ಡವ್ರು ಹೇಳ್ಬೇಕು, ನಾವು ಕೇಳ್ಬೇಕು.
ದೊಡ್ಡೋರು ಯಾವ ಕಡೆಯಿಂದ ದೊಡ್ಡೋರು?
ಯಾವ ಕಡೆಯಿಂದ
ದಡ್ರು ಅಂತೀಯೋ ದೊಡ್ಡೋರು ಅಂತೀಯೋ?
ದೊಡ್ಡವ್ರು ದೊಡ್ಡವ್ರು.
ನನ್ನ ಮಗ ನೀನು ಸೈಲೆಂಟ್ ಕಿಲ್ಲರ್ ನನ್ನ ಮಗ ನೀನು.
ನಾನೇನೋ ಮಾಡಿದಿಲ್ಲ, ನಾನು ಎಲ್ಲಾರ ಕತೆ ಹಾಕಿಸ್ಕೊಂಡ್ ಬಂದು ಕೂತಿದ್ದೀನಿ ಈಗ, ಯಾವ್ದು ಬೇಡ ಅಂತ.
ದೊಡ್ಡೋರು ದೊಡ್ಡೋರು ಅಂತ ಹೇಳ್ಬಿಟ್ಟು ದಡ್ರು ಮಾಡ್ಬಿಡ್ತೀಯ ನನ್ನ ಮಗ ನೀನು.
ಯಾವ ನಮ್ಮ ನಾನೇ ದಡ್ಡ ಕೂತಿದ್ದೀನಿ. ದೊಡ್ಡವ್ರ ಇದಾಗಿರೋ ನನ್ನ ಅಕ್ಕನ ಹಾಕಿ ನಾನು ಇಲ್ಲೇ ನಿನ್ನ ಹತ್ರ ಎಲ್ಲಿ ಬರ್ತಿದ್ದೆ ಹೇಳು? ಅಕ್ಕನ ಇಷ್ಟೊತ್ತಿಗೆ ಅಕ್ಕನ ಜೈ ಜೈ ಅಂತ ಬೇರೆ ಕಡೆ ಯಾರ ಕೊಳೆ ಯಾವ ಕೊಳೆಯಿಂದ ಬಿದ್ದಿರ್ತಿದ್ನೋ,
ಹಾಕೊಳ್ಳಿ ಅಂತ ಬಿದ್ದರು.
ಯಾರ ಕೊಳೆನ ಹಾಕ ಸುತ್ತಾ ಇದೆ ಇಷ್ಟೊತ್ತಿಗೆ ಬೆಳಗ್ಗೆನೆ.
ಡೈಮಂಡ್ ಇವಾಗ ಗೋಲ್ಡ್ ಗೋಲ್ಡ್ ಹಾಕೊಂಡ್ ಸುತ್ತ ಇದೆಯಾ ಇವಾಗ?
ಹ್ಮ್ ಡೈಮಂಡ್ ಡೈಮಂಡ್ ಗೋಲ್ಡ್ ಅಲ್ಲ ಕಡಲಿ, ವಜ್ರ.
ನೋಡ ಇಲ್ಲಿ ಗೋಲ್ಡ್ ಗೋಲ್ಡ್.
ಏ ಅದಲ್ಲ,
ಅಯ್ಯೋ ಏನೋ ಫಸ್ಟ್ ಇಷ್ಟೊಂದು ಟ್ರಾಫಿಕ್ ಇರ್ತಿರ್ಲಿಲ್ಲ, ಇಷ್ಟೊಂದು ಟ್ರಾಫಿಕ್ ಆಗೋಯ್ತು.
ಜನ ಜಾಸ್ತಿ, ಜನ ಮಾಡೋ ಜಾತ್ರೆ ಮಾಡೋ ನಮ್ಮ ದಿನಕ್ಕೊಂದು ಅಲ್ಲ, ಮನೆಗೆ ಒಂದ್ ಐದೈದು ಜನ ಇದಿದ್ರೆ ಎಲ್ಲೆಲ್ಲ ಆಗುತ್ತೆ.
ಈ ಹಾಸ್ಪಿಟ್ಲ್ ಅವರು ಬರೀ ಈ ಹಾಸ್ಪಿಟ್ಲ್ ಮಾತ್ರ ಕಟ್ಟಿದ್ರು ಸ್ಟಾರ್ಟಿಂಗು, ಆಮೇಲೆ ಪಕ್ಕದ ಬಿಲ್ಡಿಂಗು ಈ ಬಿಲ್ಡಿಂಗು ಎಲ್ಲ ತಗೊಂಡ್ಬಿಟ್ರು.
ಇಡೀ ರೋಡೇ ಅವ್ರದ್ದು.
ಈ ರೋಡ ಇವಾಗ ಅಲ್ಲೊಂದ್ ಬೇರೆ ಕಟ್ತಾವ್ರೆ.
ನಮ್ಮನ ಯಾಕೆ ಅದೆಷ್ಟು ಕಟ್ತಾರೋ ಏನೋ.
ಅಯ್ಯೋ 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 ಅಯ್ಯೋ, ಓಡ ಬಂದ್ಬಿಡ್ತು ಆಟೋ ಆಟೋ. ಓ B M T C B M T C ಬಂದ್ಬಿಡ್ತು ಬಂದ್ಬಿಡ್ತು.
ಬಿ ಎಮ್ ಟಿ ಸಿ ಎಲ್ಲ ಇದು ಕೊಳೆ.
ಯಾವ್ದೋ ಇದು ಟೊಯೋಟಾ ಕಿರ್ಲೋಸ್ಕರ್.
ಅಯ್ಯೋ ಅಂತ ಆಯ್ನ ಕೇಯ
ಏ ಬೇಡ ಸುಮ್ಮನೆ
ಯಾಕೋ
ಇವಾಗ ಗಾಡಿ ಪಾಸ್ ಆಗಲ್ಲ ಅಲ್ಲಿ.
ನಮ್ಮನ್ ಇಷ್ಟ ಜೀವನದ ಮೇಲೆ ಇಷ್ಟೊಂದು ಭಯನಾ? ಯಪ್ಪ,
ಜೀವನದಲ್ಲಿ ಎದುರ್ಕೋಬೇಕು ಭಯ ಜೀವನ ಆಗಿರ್ಬಾರ್ದು, ಭಯನೇ ಜೀವನ ಆಗ್ಬಾರ್ದು.
ಜೀವನದಲ್ಲಿ ಭಯ ಇರ್ಬೇಕು. ಭಯ ಅಲ್ಲ, ಭಯ ಎದುರುಗಡೆ ಒಂದ್ ಕಣ್ಣಲ್ಲಿ ಇರ್ಬೇಕು.
ಹಾ
ಅಯ್ಯೋ ಅಂತ ಆಯ್ನ ಹಾಕಿ ಮಸ್ತ್ ಯಾರೋ ಒಂದ್ ಕೊಳೆ. ಅಯ್ಯೋ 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 ಅಯ್ಯ ಅಯ್ಯ.
ಹೆಂಗೋ ತಿರ್ಗಿಸ್ತಾ ಇದೀಯ ಗಾಡಿನ ನೀನು.
ಏ ಅವನೇ ಕಣ ಸಡನ್ ಆಗಿ ಬಂದಿದ್ಲೇ ಅಲ್ಲಿ ನೋಡು ವಿಡಿಯೋದಲ್ಲಿ.
ಅಯ್ಯೋ ಭಯ ಇರ್ಬಾರ್ದು ಭಯ ಇರ್ಬಾರ್ದು, ನೀನೇ ಭಯ ಬಿಡು.
ಭಯ ಏನಿಲ್ಲ ಕೊಳೆ.
ಎದುರುಗಡೆ ಇರೋ
ಓ ನಮ್ಮನ್ ಭಯ ಭಯ ಅಂತೀರ, ಭಯ ಬಂದ್ಬಿಡ್ತದ ಕಣ ಅಷ್ಟೇ.
ಅಲ್ಲ, ಭಯ ಎದುರುಗಡೆ ಇರೋ ಕಣ್ಣಲ್ಲಿ ಇರ್ಬೇಕು ಅಂತ ಹೇಳ್ಬಿಟ್ಟು.
ನಮ್ಮ ನಮ್ ಕಾರಲ್ಲಿ ಐತೆ ನೋಡು ಭಯ. ಅಕ್ಕನ ಇಲ್ಲೊಂದ್ ಐದ್ ಜನ ಬರ್ತಾರೆ ಕೊಳೆ ನನ್ ಮಕ್ಳು. ಓ ನಾ ಅಕ್ಕ ನೋಡ್ದ ನಮ್ಮನ್ ಇವತ್ತೇನೋ ಅವ್ರ ಅಕ್ಕನ್ ಗುದ್ದಾಕೆ ಬರ್ತಾರ ಬಸ್. ಅಕ್ಕನ ಎತ್ಬಿಡ್ಲಾ?
ಎಲ್ಲ ಕುದುರೆ ಮೇಲೆ ಅವರಲ್ಲ ಅವಡ.
ಇದ್ ಬೇರೆ ಗಾಡಿ ಬ್ರೇಕ್ ಹಿಡಿತಿಲ್ಲ
ಓ ಸರ್,
ಬಸ್. ನಾನ್ ಇರ್ಬೇಕಾರೆ ನನ್ನ ಅಕ್ಕನ್ ತಲೆನೇ ಕೆಡ್ಸ್ಕೊಬಿಡ.
ನಾನ್ ಬೇರೆ ಇನ್ಶೂರೆನ್ಸ್ ಮಾಡ್ಸಿಲ್ಲ ಕಣೋ. ನಿಂಗೆ ಇನ್ಶೂರೆನ್ಸ್ ಕೊಟ್ಟೋರ್ತಾನೆ ಕೆಲ್ಸದಿಂದ.
ಯಾವ ನಮ್ಮನ್ ವೇಸ್ಟ್ ಅದು.
ವೇಸ್ಟು.
ಅಯ್ಯ ಅವ್ನ ತಾಯಿನ ಹಾಕಿಯ ಇನ್ನೂರು ರೂಪಾಯಿ ಕಟ್ಟಾಯ್ತದೆ ನಮ್ಮನ್ ಏನಕ್ಕೂ ಪ್ರಯೋಜನ ಇಲ್ಲ ಅದು. ಅಲ್ಲಿ ಹೋದ್ರೆ ನಮ್ಮನ್ನ ಹಾಕಿ ದನ ಇದ್ ಕಾರ್ನ ಕಾಯಿಸ್ತಾರೆ.
ಈಗ ಬರೋಣ ಎಲ್ಲೋಯ್ಯೋ.
ಬಸ್ ಒಂದೇ ಸರಿ ಊಟಕ್ಕೆ ಹೋಗೋಣ ಅನ್ಕೊಂಡಿದ್ದೆ. ನಕ್ಕನ್ ಬನ್ನಿ ಹೇಳು.
ಎಲ್ಲೋಯ್ತು ಊಟಕ್ಕೆ?
ಮನೆಗೆ ಮನೇಲೆ
ಏನ್ ಮಾಡೋದು ಮನೇಲಿ?
ಮನೇಲಿ ನಕ್ಕನ್ ಟೊಮೆಟೊ ಗೊಜ್ಜು ಅನ್ನ. ನಕ್ಕನ್ ಟೀ ಹೇಳು, ನಮ್ಮನ್ ಟೀ ಕುಡಿಲ್ಲ, ಏನು ಕುಡಿಲ್ಲ. ಟೀ ಹೇಳ್ತೆ ಮಜ್ಜಿಗೆ ಹೇಳ್ತೆ ನೋಡು.
ಮಜ್ಜಿಗೆ ಮಜ್ಜಿಗೆ. ಓಯ್ ಶಿಷ್ಯ, ಓಯ್
ಏನ
ಏನ್ ಸಮಾಚಾರ?
ಯಾರು?
ಯಾಕೋ ಮಖ ತೊಳಿದೆ ಬಂದ್ಬಿಟ್ಟಿದ್ಯಲ್ಲ, ಯಾಕೋ?
ಮಕ್ಕ ತೊಳೆದೆ ಬಂದ್ಬಿಟ್ಟಿದ್ದೆ ಬೆಳಗ್ಗೆ ಬೆಳಗ್ಗೆ.
ಬಿತ್ತು ಬಿಡ್ತೀನಿ. ಹುಡುಗಿ
ಶಿಷ್ಯ
ಇನ್ನೊಂದ್ಸತಿ ಮಾಡು, ಇನ್ನೊಂದ್ಸತಿ ಮಾಡು.
ಯಾರಿಗೆ ಅಟ್ಯಾಚ್ ಆಗಿರೋದು
ಓಯ್
ಎತ್ತಂಬಾಕು.
ಚಕ್ಲಿ ಕಳ, ಚಕ್ಲಿ ಕಳ, ನಿಪ್ಪಟ್ ಕಳ.
ಬಸ್ ನಿಂಗೆ
ನಂಗೆ ಬೇಡ ಕಣಪ್ಪ.
B M W.
ವಾ, ಬುಕ್ ಇಟ್ಕೊಂಡು ಓದೋದ್ ಬಿಟ್ಟು ಬಿ ಎಮ್ ಡಬ್ಲ್ಯೂ ಅಂತೆ. ನಮ್ಮ ಬೂತ್
ಶಿಷ್ಯನ್ ಕೂಡ ತಡೆಯಕ್ಕಾಗಲ್ಲ ಇವತ್ತು ಸಾಯಂಕಾಲದವರೆಗೂ.
ಸೈಲೆನ್ಸರ್ देखा तू?
ಹಿಂದಿ ಎಲ್ಲ ಮಾತಾಡ್ತಾವನಲ್ಲ ಮಚ್ಚಿ, ನಿಂಗೆ ಹಿಂದಿಲಿ ಹೊಡಿತಾವನಲ್ಲ ನಿನಗೇನೆ.
ए ए
ಕ್ಯಾ ಕ್ಯಾ ಚಾಹಿಯೆ ಏ ಅಂತಾನೆ.
ಕ್ಯಾಚ್ ಏರುತ್ತಾರೆ ಕಣ್. ಓ ಅಂಕಲ್ ಫುಲ್ಲು ಗರಿಬಿ ಗಡಿ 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 ಗಡಿ. ಮಜ್ಜಿಗೆ ಕೊಡಿ ಅಂಕಲ್ ಎರಡು.
ಎರಡು ಮಜ್ಜಿಗೆ. ಇವನಿದ್ದರೆ ಅಪ್ಪ ಅಮ್ಮನ ಕೆಲಸ ಜಾಸ್ತಿ. ಹೆವಿ ಕೆಲಸ, ಈ ಕೆಲಸ ಅಲ್ಲದೆ ಇವನಿಗೆ ಒಂದು ಕೆಲಸ.
ಕೆಲಸ ನೋಡೋದು ಅವನ್ನ ನೋಡೋದು ಅನ್ಸ್ಬಿಟ್ಟಿರುತ್ತೆ ಅವನಿಗೆ. ಅಲ್ಲಾಡ್ಸು ಅಲ್ಲಾಡ್ಸು
ನಿನ್ ಕಣ್ ಕೆಲಸದ ಮೇಲೆ ಒಂದು
ಅಲ್ಲಾಡ್ಸು ಅಲ್ಲಾಡ್ಸು. ನೀನೊಂದು ಹಿಡ್ಕೊಂಡು ಅಲ್ಲಾಡ್ಸು. ಊತ ಹಿಡ್ಕೊಂಡು ಅಲ್ಲಾಡ್ಸು, ಅವ್ನು ಹಿಡ್ಕೊಂಡ ಚಕ್ಲಿ ಕಳ್ಳ.
ಏ
ಅಯ್ಯೋ ಹೌದಾ,
ಎರಡು ಸೆಕೆಂಡ್ ಹ್ಯಾಮರ್ ಈ ತರ
ये किसका ಸೈಲೆನ್ಸರ್?
ಭೂತಂಗ ಅವ್ರ ಅಪ್ಪನ ಟಾರ್ಚರ್ ಬೇರೆ. ಇಷ್ಟೆಲ್ಲ ಟಾರ್ಚರ್ ತಡ್ಕೊಂಡು ಹೆಂಗೋ ಇದೆಯಾ ಭೂತ?
ನಮ್ಮ ಅತ್ತೆ ಮಗ ಇರೋದು.
ಏನಂತೆ ಟಾರ್ಚರ್ ಟಾರ್ಚರ್ ಅಂಕಲಿ ಕೆಲಸ ಕೊಡ್ಲಿ ಅಂತ. ಆಂಟಿ ಟಾರ್ಚರ್ ಇಲ್ವಲ್ಲ ಇವತ್ತು, ಮಗನ್ ಟಾರ್ಚರ್ ಇರ್ಲಿ ಅಂತ. ನಡಿ ನಡಿ ವಾರ. ನಮ್ ಭೂತ ಅವರ ಮನೆಯಲ್ಲಿ ಇನ್ನೊಂದು ಉಪಯೋಗವಿದೆ. ಅಗಳ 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 ಎಳ್ನೀರ್ ಗಿಳ್ನೀರೆಲ್ಲ ಉದುರ್ಸ್ಕೊಂಡು ನಿಂತವನಲ್ಲ ಅವರು.
ಒಳ್ಳೆ ಮಜ್ಜಿಗೆನೆ ಕೊಡ್ತೇನೆ ಜೈ ಅಂದಲ್ಲ ಬಾ. ಮತ್ತೆ ಬೇಗನೆ ನಾನು ಸಾಯಂಕಾಲ ಇದಕ್ಕೆ ದೇವಸ್ಥಾನಕ್ಕೆ
ಯಾವ ದೇವಸ್ಥಾನಕ್ಕೆ?
ದಾ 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 ದಾ
ಇವಾಗ ನಮ್ಮನೆ ಬಿಡ್ತೀಯ, ನಿಮ್ಮ ಮನೆಗೆ ಹೋಗ್ತೀಯ?
ಬಸ್ ನಿಮ್ಮ ಮನೆ ನಿಮ್ಮ ಮನೆ ಬಿಟ್ಟು ಹುಷಾರಾಗಿ. ನಿನ್ನ ಸೇಫ್ಟಿ ನಿನ್ನ ಸೇಫ್ಟಿ ಮುಖ್ಯ ನಂಗೆ,
ಮನೆಗೆ ಬಿಟ್ಟು ನನ್ನ ಸೇಫ್ಟಿ.
ಮುಖ್ಯ. ಅದಕ್ಕೆ ನೀನ್ ನೀ ಕರ್ದೆ ಅಂತ ನಾಷ್ಟ ಮಾಡದೆ ಬಿಟ್ಟು ಓಡ್ ಬಂದಿದ್ದೀನಿ.
ಹೌದಾ ಹೌದಾ?
ಹಾ ಹೌದು ಸ್ವಾಮಿ.
ಅಲ್ಲ ನನ್ನ ಮಗ
ನೋಡ್ದ ನನ್ನೇ.
ಹಾ, ಮತ್ ನಕ್ಕ ನನ್ಗೆ ಹೇಳ್ದೆ ಧರ್ಮಸ್ಥಳಕ್ಕೆ ಜೂಟ ಇದ್ದಿದ್ಯಲ್ಲ ಹೇಳು. ನನ್ನ ಮಗನೇ, ನೀನ್ ಎಲ್ಲೋದ್ರೂ ಕರ್ಕೊಂಡು ಹೋಯ್ತಿದ್ನಲ್ಲ ಓಡ.
ಓ ಭೂತ,
ಯಾಕೋ ಇಂಥ ದ್ರೋಹ ಮಾಡ್ಬಿಟ್ಟೆ ಓಡ ನನಗೆ.
ಅಯ್ಯೋ ನಮ್ಮನ್ನ ಅಳ್ಬೇಡ ಸುಮ್ಮನಿರಪ್ಪ, ನಮ್ಮ ಜನ ಉಗ್ದಾರ ಆಮೇಲೆ ನೋಡು.
ಯಾಕೆ ಹೋದೆ ಹೇಳು, ನನ್ನ ಬಿಟ್ಟು ಯಾಕೆ ಹೋದೆ ನೀನು?
ಯಾವ ಸಡ ಸಡ ಪ್ಲ್ಯಾನು, ನಾನು ನೀನು ಎಲ್ಲಿ ಸಿಗ್ತೇ ಇಲ್ವೋ ಅನ್ಕಂಡೆ.
ಹಾ, ಮನೆ ಬಂತು ಮನೆ ಬಂತು. ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ, ನಿಮ್ಮ ಮನೆ ಕರ್ಕೊಂಡೋಯ್ತೀಯಾ, ಹೆಂಗಿದ್ರು ಬಿಟ್ಟಿ ನೆಟ್ಟು ಉಜ್ಜಾಡ್ಬೋದು ಅನ್ಕೊಂಡಿದ್ದೆ.
ನೀನು ಅವರೇ ಹೇಳಿದ್ರೆ
ಬಿಟ್ಟಿ ನೆಟ್ಟು ಉಜ್ಜಾಡಕ್ ಕರ್ಕೊಂಡೋಯ್ತಿದ್ದ
ನಂಗೆ ಈ ಕೆಲಸಗಳವೆ, ನಾನು ಇವತ್ತು ಫುಲ್ ಬ್ಯುಸಿ ಹತ್ತು ಗಂಟೆವರೆಗೂ. ನನ್ನ ನಿನ್ನ ಬೇಟೆ ಸೋಮವಾರ
ಮಗ. ನನ್ಗೆ ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಯ್ತಿದ್ಯಲ್ಲ ಹೇಳು.
ಸೋಮವಾರ ಬೆಳಗ್ಗೆ ರಜಾ ಹಾಕೋರೆ ನಕ್ಕ ನಾನು ಡೈರೆಕ್ಟ್ ಮನೆಗೆ ಬರ್ತೀನಿ. ಒಂದು ಫಿಲಮ್ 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 ಕರ್ಕೊಂಡು ಹೋಗಿ ಸೋಮವಾರ.
ಉಸ್ ಏನ್ರಿ ಹುಲಿಯೋ,
ಏನಂದ?
ಏನ್ ನಿಂದು ಏನ್ ಏನ್ ತೋರಿಸ್ಬೇಕು?
ಏನು ತೋರ್ಸು?
ಫೋನು ಏನಿತ್ತ ಇದು?
ಯಾರಿಗಿದೆ?